ರಾಜು ಕಾಗೆ ಅವ್ರು ಹೇಳ್ತಾರಲ್ಲ ಅಂತ ನೀವು ಮಾಧ್ಯಮದ ಸ್ನೇಹಿತರು ಕೇಳಿದ್ರೆ, ಎಲ್ಲಿದೆ ವಿಶೇಷ ಅನುದಾನ? ಮುಖ್ಯಮಂತ್ರಿಗೆ ವಿಶೇಷ ಅನುದಾನ ಇದೆಯಾ? ತೆಗೆದಿದ್ದು ಯಾತಕ್ಕೆ? ಅತೀಕ್ನ ಭಾಳ ಆತ್ಮೀಯವಾಗಿದ್ದಾರಲ್ವ ಮುಖ್ಯಮಂತ್ರಿಗಳಿಗೆ. ಅವ್ರ ಸರ್ಕಾರ ತರಬೇಕಾದ್ರೆ ಪಾಪ ಅವ್ರದ್ದು ಪಾಲು ಭಾಳ ದೊಡ್ಡದಿದೆ ಆ ಸಮಾಜನ ಓಲೈಸ್ಕೊಳ್ಳೋದಕ್ಕೆ. ಇವರಿಬ್ಬರದು ರಾಜೀನಾಮೆ ತಗೊಂಡು ಯಾರೋ ಮೂರನೇ ಪಾರ್ಟಿ ಯಾರಾದರೂ ಒಬ್ಬರು ಮುಖ್ಯಮಂತ್ರಿಯಾಗಿ ರಾಜ್ಯದ ಗೌರವ ಉಳಿಸಿ ಅಟ್ಲೀಸ್ಟ್ ಮುಂದಿನ 3 ವರ್ಷವಾದರೂ ಸರಿಯಾಗಿ ಆಡಳಿತ ನಡೆಸ್ಕೊಳ್ರಪ್ಪ ಅಂತ ಹೇಳ್ತೀನಿ. ಇವರಿಬ್ಬರ ಕೈಲೂ ಆಗಲ್ಲ. ಈಗ ನಾನು ನೋಡ್ತಾ ಇರತಕ್ಕಂಥ ಈ ನಡವಳಿಕೆಗಳು ನೋಡಿದಾಗ ರಾಜ್ಯ ಕೂಲಿಗೇಟರು ಪರವಾಗಿಲ್ಲ, ಅದ ಕಾರಣ ನಾನು ಮುಂದುವರಿಬೇಕು, ಇಲ್ಲ ಅದ ಕಾರಣ ನಾನು ತಗೋಬೇಕು. ಇದಿಷ್ಟೇ ನಡೀತಾ ಇರೋದು. ರಾಜ್ಯದ ಜನತೆಯನ್ನು ಮಂಕುಬೂದಿ ಎರಚತಕ್ಕಂಥ ಈ ಸರ್ಕಾರದ ಜನತೆಯ ಬಗ್ಗೆ ಕಿಂಚಿತ್ತೂ ಗೌರವವನ್ನು ಹೊಂದಿಲ್ಲದೆ ಇರತಕ್ಕಂಥ ಸರ್ಕಾರ ಇದು. ಭಯಭಕ್ತಿ ಇಲ್ಲ. ಮೊನ್ನೆ BR ಪಾಟೀಲರು ಒಬ್ಬ ಗೌರವಾನ್ವಿತ ಶಾಸಕರಷ್ಟೇ ಅಲ್ಲ, ನಾವುಗಳಿನ್ನೂ ರಾಜಕಾರಣಕ್ಕೆ ಬಂದಿರಲಿಲ್ಲ. BR Patil ಅವರು ರಾಜಕೀಯದಲ್ಲಿ ಇದ್ದಂಥ ಸಂದರ್ಭದಲ್ಲಿ ಅವರ ಹಿನ್ನೆಲೆ ಹಿಂದೆ ನೋಡಿದ್ದೀವಿ ನಾವು. ಯಾವೊಂದು ಹಿನ್ನೆಲೆಗಳನ್ನು ಹೊಂದಿದ್ರು, ಒಂದು ಶಾಸಕ ಸ್ಥಾನದಲ್ಲಿ ಯಾವ ರೀತಿಯಲ್ಲಿ ಕೆಲಸ ಮಾಡಬೇಕು ಅಂತಕ್ಕಂಥ ಅನುಭವ ಇರ್ತಕ್ಕಂಥ ವ್ಯಕ್ತಿ. ಅವರ ಕ್ಷೇತ್ರದಲ್ಲೇ ಹಲವಾರು ಹಳ್ಳಿಗಳಲ್ಲಿ ಸುಮಾರು 950 ಮನೆಗಳು ಅವರ ಗಮನಕ್ಕೇ ಬರದೆ ವಸತಿ ಇಲಾಖೆಯಿಂದ ಏನು ಕೊಟ್ಟಿದ್ದಾರೆ. ವಸತಿ ಇಲಾಖೆಯ ಸಚಿವರ ಆಪ್ತ ಕಾರ್ಯದರ್ಶಿಗೆ ದೂರವಾಣಿ ಕರೆ ಮುಖಾಂತರ ಚರ್ಚೆಯನ್ನು ಮಾಡಿದ್ರು. ಆಪ್ತ ಕಾರ್ಯದರ್ಶಿ ಏನಂತ ಉತ್ತರ ಕೊಡ್ತಾನೆ? ಸರ್, ಯಾವುದಾದ್ರು ಪರ್ಟಿಕ್ಯುಲರ್ ಇದ್ದಿದ್ರೆ ದೂರು ಕೊಡಿ, ನಾವು ಆ್ಯಕ್ಷನ್ ತಗೋತೀವಿ ಅದ್ರ ಮೇಲೆ. Who is he? ಅವನು ಆಪ್ತ ಕಾರ್ಯದರ್ಶಿಗೆ ಆ್ಯಕ್ಷನ್ ತಗೊಳ್ಳೋ ಪವರ್ ಯಾರು ಕೊಟ್ಟವ್ರೆ? ವಸೂಲಿ ಮಾಡೋದಕ್ಕಂತೂ ಪವರ್ ಕೊಟ್ಟವರಪ್ಪ. ವಸೂಲಿ ಮಾಡೋಕ್ಕೆ ಕೊಟ್ಟಿರ್ಬೋದು ಈ ರಾಜ್ಯದ ಮುಖ್ಯಮಂತ್ರಿ.
ಮಂತ್ರಿಗಳು, ಅವರ ಆಪ್ತ ಕಾರ್ಯದರ್ಶಿಗಳು, ಅವರ ಹಿಂದೆ ಇರತಕ್ಕಂಥ ಹಿಂಬಾಲಕರಿಗೆ. ಅವರ ಹೇಳಿಕೆ ನಂತರ ಅವ್ರು ಮತ್ತೆ ಹೇಳಿದ್ರು, ನಾನು ಏನು ಹೇಳಿದ್ದೇನೆ ಅದು ನನ್ನದೇ ಧ್ವನಿ, ನಾನೇ ಚರ್ಚೆ ಮಾಡಿದ್ದೇನೆ, ನಾನು ಹೇಳಿರ್ತಕ್ಕಂಥದ್ದಲ್ಲಿ ಯಾವುದೇ ರೀತಿಯಲ್ಲಿ ಅಸತ್ಯ ಇಲ್ಲ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಈಗ ಬೆಳಗ್ಗೆಯಿಂದ ರಾಜು ಕಾಗೆ ಅವ್ರದ್ದು ಶುರುವಾಗಿದೆ. ರಾಜು ಕಾಗೆಯವರು ಸಹ ಇವತ್ತು ಪ್ರಾರಂಭ ಮಾಡಿರೋದಲ್ಲ, ಬಹುಶಃ 2 ವರ್ಷದಲ್ಲಿ ಹಲವಾರು ಬಾರಿ ಮಾಧ್ಯಮದ ಮುಂದೆ ಹೋಗಿದ್ದಾರೆ. ರಾಜ್ಯದ ಒಬ್ಬ ಪ್ಲ್ಯಾನಿಂಗ್ ಕಮಿಷನ್ ಚೇರ್ಮನ್ ಕ್ಷೇತ್ರದಲ್ಲೇ ಒಂದು ಇಲಾಖೆಯಲ್ಲಿ ಈ ಮಟ್ಟದ ಅವ್ಯವಹಾರ ಆಗಿದೆ ಅಂದರೆ ಈ ರಾಜ್ಯದ ಮುಖ್ಯಮಂತ್ರಿ ಏನಾದರೂ ರಾಜ್ಯದಲ್ಲಿ ಇದ್ದಾರಾ? ಇದೇ ನನಗೆ ಅನುಮಾನ. ಈ ರಾಜ್ಯದಲ್ಲಿ ಮುಖ್ಯಮಂತ್ರಿನೇ ಇಲ್ಲವೇನೋ ಅಂತಕ್ಕಂಥದ್ದು. BR ಪಾಟೀಲ್ರ ಹೇಳಿಕೆಗೆ ಉಪಮುಖ್ಯಮಂತ್ರಿಗಳು ಅದೆಲ್ಲ ಸುಳ್ಳು, ನಾವೆಲ್ಲ ಹರಿಶ್ಚಂದ್ರರು, ನಮ್ಮದೆಲ್ಲ ಪಾರದರ್ಶಕ ಆಡಳಿತ, ಸಾಧ್ಯವೇ ಇಲ್ಲ ಇವೆಲ್ಲ ಅಂತ ಹೇಳಿ ಉತ್ತರ ಕೊಟ್ಟಂಥ ಉಪಮುಖ್ಯಮಂತ್ರಿ ಇವತ್ತೇನು ಹೇಳ್ತಾ ಇದ್ದಾರೆ? ರಾಜು ಕಾಗೆ ನನಗೆ ವಿಶೇಷ ಅನುದಾನ ಅಂತ ಕೊಟ್ಟು 2 ವರ್ಷದಿಂದ, 2 ವರ್ಷ ಆಯಿತು, 25 ಕೋಟಿ ಇನ್ನೂ ಹಣ ಆಡಳಿತಾತ್ಮಕವಾದಂಥ ಟೆಂಡರ್ ಪ್ರೋಸೆಸ್ಸು ಮಾಡಲಿಲ್ಲ, ಕಾಮಗಾರಿನೂ ಪ್ರಾರಂಭ ಮಾಡೋಕ್ಕೆ ಬಿಟ್ಟಿಲ್ಲ. ಅವರ ಹೇಳಿಕೆ ಇವತ್ತಿಲ್ಲಿ. ಆದರೆ ಅವರ ಕ್ಷೇತ್ರಕ್ಕೆ ಶಾಸಕರುಗಳು ಹೋಗೋದೇ ಇರ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಮಾಡಿಟ್ಕೊಂಡು ಕೂತಿದ್ದಾರೆ. ಇನ್ನು ಗೋಪಾಲಕೃಷ್ಣ ಅವರು ಹೇಳ್ತಾರೆ, ರಾಜೀನಾಮೆ ಕೊಡಲಿ, ಈಗ ತಪ್ಪೇನು ಮಾಡಿಲ್ಲ ಅಂದರೆ ಬೇಕಾದ್ರೆ ಆಮೇಲೆ ಮಂತ್ರಿ ಮಾಡ್ಕೊಳ್ಳಿ ಅಂತ ಅವ್ರು ಹೇಳ್ತಾ ಇದ್ದಾರೆ. ಇದು ವಿರೋಧ ಪಕ್ಷಗಳು ಹೇಳ್ತಾ ಇಲ್ಲ. ಸನ್ಮಾನ್ಯ ರಾಜ್ಯದ ಮುಖ್ಯಮಂತ್ರಿಗಳೇ, ಇಲ್ಲಿ ವಿರೋಧ ಪಕ್ಷಗಳು ಅಸೂಯೆಯಿಂದ ನಾವು ಮಾತಾಡ್ತಾ ಇಲ್ಲ. ಇಲ್ಲಿ ಮಾತನಾಡ್ತಿರೋದು ನಿಮ್ಮ ಸಹಪಾಠಿಗಳು, ನಿಮ್ಮ ಪಕ್ಷದ ಶಾಸಕರು. ಈ ಕಾಂಗ್ರೆಸ್ ಹೈಕಮಾಂಡ್ ಇದೆ ಇಲ್ಲಿ ದೇಶದಲ್ಲಿ. ಈ ಶಾಸಕರ ಕತೆ ಎಲ್ಲಿಗೆ ಬಂದು ನಿಂತಿದೆ ಅಂದರೆ ಬ್ರದರ್, ಇದು ನೋಡಿದ್ರೆ 3 ದಿವಸದ್ದು ಬೆಳವಣಿಗೆ. ಬಹುಶಃ ಪೂರ್ಣಚಂದ್ರ ತೇಜಸ್ವಿ ಅವರ ತಬರನ ಕತೆ ಗಿರೀಶ್ ಕಾರ್ನಾಡ್ ತೆಗೆದಿದ್ದು, ಯಾರು ತೆಗೆದಿದ್ದದು ನೀವೆಲ್ಲ ನೋಡಿದ್ರೆ ಇಲ್ಲೋ ಗೊತ್ತಿಲ್ಲ, ಹಳೆ ಪಿಕ್ಚರು ಗಿರೀಶ್ ಕಾಸರವಳ್ಳಿ, ಸಾರಿ, ತಬರನ ಕಥೆಯಾಗಿದೆ ಈ ಶಾಸಕರ ಪರಿಸ್ಥಿತಿ. ಅದು ಇವತ್ತು ಈ ರಾಜ್ಯದಲ್ಲಿ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಈ ಶಾಸಕರ ಪರಿಸ್ಥಿತಿನ ತಬರನ ಕತೆಗೆ ತಂದು ನಿಲ್ಲಿಸಿದ್ದಾರೆ. ದಿನಾ ಶಾಸಕರು ನಮ್ಮ ಕ್ಷೇತ್ರಕ್ಕೆ ಅನುದಾನ ಕೊಡಿ, ದಿನಾ ಬೇಡ್ಕತ್ತಾವ್ರೆ. ಯಾರು ಮಧ್ಯವರ್ತಿಗಳು ಇನ್ಯಾರು ಇಟ್ಕೊಂಡವರು ಅಲ್ಲಿ ಕಲೆಕ್ಷನ್ ಆದಮೇಲೆ ಸಲೀಸಾಗಿ ಕೆಲವರಿಗೆ ಹೋಗ್ತಾ ಇದೆ. ಪಾಪ ಹಲವಾರು ಶಾಸಕರು ಗೊತ್ತಿದ್ದು ಗೊತ್ತಿಲ್ಲದೆ ಇರೋ ರೀತಿಯಲ್ಲಿ, ಅಯ್ಯೋ ಸದ್ಯ ಆಗಪ್ಪ ಕೆಲಸ ಆದರೂ ಸಾಕು ನಮಗೆ, ಲೆಟ್ರ್ ಕೊಟ್ಟಂಗೆ ಕೊಡ್ತಾರೆ ಪಾಪ ಅವ್ರ ಶಾಸಕರು. ಆ ಲೆಟ್ರ್ ತಗೊಂಡೋಗಿ ಅವನು ಯಾವನೋ ದುಡ್ಡು ಕೊಟ್ಟು ಹಣ ಬಿಡುಗಡೆ ಮಾಡಿಸ್ಕೊಂಡು ಬರ್ತಾನೆ. ಇದು ನಡೀತಿರ್ತಕ್ಕಂಥ ರಾಜ್ಯದಲ್ಲಿ ಪ್ರಕ್ರಿಯೆಗಳು ಅಂತಕ್ಕಂಥದ್ದು ನಿಮ್ಮ ಗಮನಕ್ಕೆ ತರ್ತೀನಿ ಬಿಡದ. ಮುಖ್ಯಮಂತ್ರಿಗಳು ಇವತ್ತು ರಾಯಚೂರಲ್ಲಿ ಆ ಆ ಅಂತಾರೆ ಪತ್ರಿಕರು ಕೇಳಿದ್ರೆ, ವಿಶೇಷ ಅನುದಾನ ಅಂತ ಹೇಳಿ ರಾಜು ಕಾಗೆ ಅವ್ರು ಹೇಳ್ತಾರಲ್ಲ ಅಂತ ನೀವು ಮಾಧ್ಯಮದ ಸ್ನೇಹಿತರು ಕೇಳಿದ್ರೆ, ಎಲ್ಲಿದೆ ವಿಶೇಷ ಅನುದಾನ? ಮುಖ್ಯಮಂತ್ರಿಗೆ ವಿಶೇಷ ಅನುದಾನ ಇದೆಯಾ? ಎಲ್ಲಿದೆ ಹಾಗಂತ ರಾಯಚೂರಲ್ಲಿ ಇವತ್ತು ಹೇಳಿದ್ದು ನೀವೇ ತೋರಿಸಿದಿರಿ ಅಲ್ವಣ್ಣ. ಮುಖ್ಯಮಂತ್ರಿಗಳ ಕತೆ ಇದೆಯಲ್ಲ, ಪ್ರಸ್ತಾವನೆಯಲ್ಲಿ ವಿವರಿಸಿರುವ ಅಂಶಗಳ ಹಿನ್ನೆಲೆಯಲ್ಲಿ 23-24ನೇ ಸಾಲಿನಿಂದ ಮುಂದಿನ 3 ವರ್ಷಗಳ ಅವಧಿಗೆ ಅಲ್ಪಸಂಖ್ಯಾತರ ಕಾಲೋನಿಗಳ ಸಮಗ್ರ ಅಭಿವೃದ್ಧಿಗೆ ಹಾಗೂ ಮೂಲಭೂತ ಸೌಲಭ್ಯಗಳನ್ನು ಒದಗಿಸಲು 11 ಕಾರ್ಪೊರೇಷನ್ಗಳಲ್ಲಿ ಅಲ್ಪಸಂಖ್ಯಾತರ ಸ್ಲಮ್ ಕಾಲೋನಿ ಅಭಿವೃದ್ಧಿ ಯೋಜನೆ, ಅಲ್ಪಸಂಖ್ಯಾತರಿಗೆ ಮುಖ್ಯಮಂತ್ರಿ ವಿಶೇಷ ಅಭಿವೃದ್ಧಿ ಯೋಜನೆ, ಇದು ಸರ್ಕಾರದ ಆದೇಶ. ಬೆಳಗ್ಗೆ ಏನು ಹೇಳಿದ್ರು ನಿಮಗೆ ರಾಜು ಕಾಗೆಯವರು? ವಿಶೇಷ ಅನುದಾನ 23 ಕೋಟಿ ಕೊಟ್ಟು ಇವತ್ತು ಕೆಲಸ ಮಾಡೋಕ್ಕಾಗಿಲ್ಲ ಅಂತ. ಎಲ್ಲಿದೆ ವಿಶೇಷ ಅನುದಾನ ಅಂತ? ಇವ್ರನ್ನೇನು ಮುಖ್ಯಮಂತ್ರಿ ಅಂತ ಕರಿತೀರಾ? ಇದಕ್ಕೆ ಇವರು ದೇವರಾಜ ಅರಸು ಅವರ ಅವಧಿಯ ದಾಖಲೆಯನ್ನು ಮುರಿದು ಇತಿಹಾಸ ಸೃಷ್ಟಿ ಮಾಡ್ಬೇಕಂತ ಇವರು. ಇಲ್ಲಿ ಈ ಅದ್ಯಾರೋ ಒಬ್ರನ್ನ ಇಟ್ಕೊಂಡಿದಾರಲ್ಲ, ಹೆಸರೆಂಥದಪ್ಪ, ಅತೀಕು. ಯಾಕೆ ತೆಗೆದ್ರು? ತೆಗೆದಿದ್ದು ಯಾತಕ್ಕೆ ಅತೀಕ್ನ? ಭಾಳ ಆತ್ಮೀಯವಾಗಿದ್ದಾರಲ್ವ ಮುಖ್ಯಮಂತ್ರಿಗಳಿಗೆ. ಅವ್ರ ಸರ್ಕಾರ ತರಬೇಕಾದ್ರೆ ಪಾಪ ಅವ್ರದ್ದು ಪಾಲು ಭಾಳ ದೊಡ್ಡದಿದೆ.
ಆ ಸಮಾಜನ ಓಲೈಸ್ಕೊಳ್ಳೋದಕ್ಕೆ ಏನೇನು ಮಾಡಿಸಿದ್ರು ಅವ್ರ ಕೈಲಿ ಗೊತ್ತಿದೆ ನನಗೆ. ಯಾತಕ್ಕೆ ತೆಗೆದ್ರಿ ಅವ್ರನ್ನ, ಅತೀಕ್ನ? ಇದರಲ್ಲೂ ನಿಮ್ಮ ಮನೆ ಹಾಳಾಗೋಗ ದುಡ್ಡು ಹೊಡಿಬೇಕಾ? ಇದರಲ್ಲಿ ಎಷ್ಟು ಪರ್ಸೆಂಟೇಜ್ ತಿಂದಾಕಿದ್ರಿ? ಆ ಅಲ್ಪಸಂಖ್ಯಾತರ ಹೆಸರು ಹೇಳ್ಕೊಂಡು 1,000 ಕೋಟಿ ಕ್ರಿಯಾ ಯೋಜನೆ ಮಂಜೂರಾತಿ ಕೊಟ್ಟು ಆದಮೇಲೆ ಮತ್ತೆ ಇನ್ನೊಂದು 625 ಕೋಟಿ ಸರ್ಕಾರದ ಆಡಳಿತಾತ್ಮಕವಾದಂಥ ಮಂಜೂರಾತಿನೂ ಇಲ್ಲ, ಆರ್ಥಿಕ ಇಲಾಖೆ ಒಪ್ಪಿಗೆನೂ ಇಲ್ಲ. 625 ಕೋಟಿ ದುಡ್ಡನ್ನ ಹೆಚ್ಚುವರಿಯಾಗಿ ಖರ್ಚು ಮಾಡೋದಕ್ಕೆ ಸರ್ಕಾರದ ಒಪಿನಿಯನ್ನೇ, ಅವರ ಒಪ್ಪಿಗೆನೇ ಬೇಕಿಲ್ಲ. ಇಲ್ಲಿ ಒಪ್ಪಿಗೆನೇ ಇಲ್ಲದೆ ದುಡ್ಡು ಖರ್ಚು ಮಾಡ್ಬೋದು ಅವರು. ಕಾಲ ಇದಕ್ಕೆಲ್ಲ ಉತ್ತರ ಕೊಡೋದು ನನ್ನ ಅಭಿಪ್ರಾಯದಲ್ಲಿ. ಇವತ್ತು ಈ ರಾಜ್ಯದ ಮುಖ್ಯಮಂತ್ರಿಗೆ ಮರ್ಯಾದೆ, ಇದನ್ನು ಮೊನ್ನೆ ಹೋದ ವಾರನೇ ಹೇಳಿದೆ ನಾನು ಬೆಂಗಳೂರು ಪ್ರೆಸ್ ಮೀಟಲ್ಲಿ, ಇಲ್ಲೇನು ನಡೀತಿದೆಯಲ್ಲ, ಇವರಿಬ್ಬರದು ರಾಜೀನಾಮೆ ತಗೊಂಡು ಯಾರೋ ಮೂರನೇ ಪಾರ್ಟಿ ಯಾರಾದರೂ ಒಬ್ಬರು ಮುಖ್ಯಮಂತ್ರಿಯಾಗಿ ರಾಜ್ಯದ ಗೌರವ ಉಳಿಸಿ ಅಟ್ಲೀಸ್ಟ್ ಮುಂದಿನ 3 ವರ್ಷವಾದರೂ ಸರಿಯಾಗಿ ಆಡಳಿತ ನಡೆಸ್ಕೊಳ್ರಪ್ಪ ಅಂತ ಹೇಳ್ತೀನಿ. ಇವರಿಬ್ಬರ ಕೈಲೂ ಆಗಲ್ಲ. ಈಗ ನಾನು ನೋಡ್ತಾ ಇರತಕ್ಕಂಥ ಈ ನಡವಳಿಕೆಗಳು ನೋಡಿದಾಗ ರಾಜ್ಯ ಕೂಲಿಗೇಟ್ರೂ ಪರವಾಗಿಲ್ಲ, ಅದ ಕಾರಣ ನಾನು ಮುಂದುವರಿಬೇಕು, ಇಲ್ಲ ಅದ ಕಾರಣ ನಾನು ತಗೋಬೇಕು, ಇದಿಷ್ಟೇ ನಡೀತಾ ಇರೋದು. ಇವತ್ತು ನಿಮಗೆ ಈ ಮಾಹಿತಿ ಡಾಕ್ಯುಮೆಂಟ್ರಿ ಎವಿಡೆನ್ಸ್ ಪ್ರಕಾರನೇ ಕೊಡ್ತಾ ಇದ್ದೀನಿ. ಇಲ್ಲೇನು ಸುಮ್ಮನೆ ಬರೀ ಬಾಯಿ ಚಾಪಲಿಕ್ಕೆ ನಾನಿಲ್ಲಿ ಮಾತಾಡ್ತಾ ಇಲ್ಲ.